Hello friends, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಬಿಜೆಪಿಯು ತನ್ನ ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿದೆ. ಅಂದರೆ ಏನು ಒಂದು ಗ್ಯಾರಂಟಿ ಘೋಷಣೆಗಳು ಏನಿತ್ತೋ ಅದನ್ನು ಬಿಡುಗಡೆ ಮಾಡಿದರೆ, ಅದು ಏನೇನು ಗ್ಯಾರಂಟಿಗಳಿದೆ, ಯಾರಿಗೆ ಅನುಕೂಲ ಆಗಿದೆ, ಯಾವ್ಯಾವ ರೀತಿ ಒಂದು ಗ್ಯಾರಂಟಿ ಘೋಷಣೆನ ಮೋದಿಯವರು ಮಾಡಿದ್ದಾರೆ ಅಂತ ನಾನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಾನು ತಿಳಿಸ್ಕೊಡ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಕೇಳ್ಕೊತೀನಿ. ಮತ್ತು ವಿಷಯಕ್ಕೆ ಸಂಬಂಧಪಟ್ಟಂತೆ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಬಿಜೆಪಿ ಇವತ್ತು ತನ್ನ ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿದೆ. ಇದರಲ್ಲಿ ಒಂದಷ್ಟು ಘೋಷಣೆಗಳನ್ನು ಮಾಡಿದ್ದಾರೆ. ಏನಂದರೆ, ಇದು ಬಡವರಿಗೆ, ಯುವಜನರಿಗೆ, ರೈತರಿಗೆ ಮತ್ತು ಮಹಿಳೆಯರಿಗೆ ಒಂದಷ್ಟು ಗ್ಯಾರಂಟಿ ಘೋಷಣೆಗಳನ್ನು ಮಾಡಿದ್ದಾರೆ. ಅದು ಏನು ಅಂತ ನೋಡಿದ್ರೆ, ಮೋದಿ ಕಾ ಗ್ಯಾರಂಟಿ 2024 ಒಂದು ಹೆಸರಿನ ಪ್ರಣಾಳಿಕೆಯನ್ನು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಬಿಡುಗಡೆ ಮಾಡಿದರು. ಅದನ್ನು ಗ್ಯಾನ್ ಅಂದರೆ ಗರೀಬ್, ಯುವ, ಅನ್ನದಾನ ಮತ್ತು ನಾರಿ. ಅಂದರೆ ಗರೀಬ್ ಅಂದರೆ ಬಡವರು, ಯುವ ಅಂದರೆ ಯುವ ಜನತೆ, ಅನ್ನದಾತ ಅಂದರೆ ರೈತರು ಮತ್ತು ನಾರಿ ಅಂದರೆ ಮಹಿಳೆಯರು ಒಂದು ಮನಸ್ಸಲ್ಲಿಟ್ಕೊಂಡು ಈ ಒಂದು ಯೋಜನೆಗಳನ್ನು ಮಾಡಿದ್ದಾರೆ. ಜೊತೆಗೆ ಭಾರತವನ್ನು ಸಮೃದ್ಧಗೊಳಿಸುವುದು ಮತ್ತು ತನ್ನ ಅಂತಾರಾಷ್ಟ್ರೀಯ ಸಂಬಂಧಗಳನ್ನು ಬಲಪಡಿಸುವುದು ಮತ್ತು ದೇಶದ ಪಾರಂಪರಿಕ ಅಭಿವೃದ್ಧಿಯನ್ನು ಚುರುಕುಗೊಳಿಸುವುದು ಸಹ ಇಲ್ಲಿ ಸೇರಿಸಲಾಗಿದೆ. ಏನು ಅದನ್ನೆಲ್ಲ ಅಂತ ನಾನು ಇವಾಗ ನಿಮಗೆ ಪೂರ್ಣವಾಗಿ ಒಂದು ಮಾಹಿತಿನ ನೀಡ್ತೀನಿ. ಅದರ ಒಂದು ಮುಖ್ಯಾಂಶಗಳನ್ನು ನಾನು ತಿಳಿಸ್ತಾ ಇದ್ದೀನಿ. ಮೊದಲಿಗೆ ಮಹಿಳೆಯರಿಗೆ ಯಾವ್ಯಾವ ಒಂದು ಗ್ಯಾರಂಟಿ ಘೋಷಣೆ ಮಾಡಿದ್ದಾರೆ ಅಂದರೆ, 3 ಕೋಟಿ ಲಕ್ಷಾಧಿಪತಿ ಅಕ್ಕಂದಿರು, ಅಂದರೆ ಲಖ್ಪತಿ ದೀದಿಯನ್ನ ಒಂದು ಯೋಜನೆ ಜಾರಿಗೊಳಿಸಿದ್ರಲ್ಲ, ಅದ್ರ ಬಗ್ಗೆ ಹೇಳಿದ್ದಾರೆ. ಲಕ್ಷಾಧಿಪತಿಯಾಗಲು 3 ಕೋಟಿ ಗ್ರಾಮೀಣ ಮಹಿಳೆಯರ ಸಬಲೀಕರಣ ಮಾಡಲಿದೆ ಅಂತ ಒಂದು ಹೇಳಿದ್ದಾರೆ. ನೆಕ್ಸ್ಟು, ಸೇವಾ ವಲಯದಲ್ಲಿನ ಮಹಿಳಾ ಸ್ವಸಹಾಯ ಸಂಘಟನೆಗಳನ್ನು ಒಗ್ಗೂಡಿಸುವುದು ಮತ್ತು ಮಹಿಳಾ SHG ಉದ್ಯಮಗಳ ಮಾರುಕಟ್ಟೆ ಸಂಪರ್ಕವನ್ನು ವೃದ್ಧಿಸುವುದು. ಅಂದರೆ ಏನಾದರೂ ಮಹಿಳೆಯರು ಅಂದರೆ ಒಂದು ಸ್ವಂತ ಬಿಸ್ನೆಸ್ ಏನಾದರೂ ಮಾಡೋದಿದ್ರೆ ಅದಕ್ಕೆ ಹೆಲ್ಪ್ ಮಾಡೋದು ಮತ್ತು ಮಹಿಳೆಯರಿಗೆ ಒಂದು ಏನು ಉದ್ಯಮ ಮಾಡ್ತಿರ್ತಾರೆ, ಒಂದು ಓನ್ ಬಿಸ್ನೆಸ್, ಅದಕ್ಕೆ ಒಂದು ಮಾರುಕಟ್ಟೆಯನ್ನು ಇವರು ವೃದ್ಧಿಸೋದನ್ನು ಮಾಡ್ತೀವಿ ಅಂತ ಸಹ ಹೇಳಿದ್ದಾರೆ. ನೆಕ್ಸ್ಟ್ ಪಾಯಿಂಟು, ಉದ್ಯೋಗಗಳಲ್ಲಿ ಮಹಿಳೆಯರ ತೊಡಗಿಕೊಳ್ಳುವಿಕೆಗೆ ಸೌಲಭ್ಯ ಒದಗಿಸುವುದು. ಮುಖ್ಯವಾಗಿ ಕೈಗಾರಿಕೆಗಳು ಹಾಗೂ ವಾಣಿಜ್ಯ ಕೇಂದ್ರಗಳ ಸಮೀಪದ ಸ್ಥಳಗಳಲ್ಲಿ ಉದ್ಯೋಗಿ ಮಹಿಳೆಯರ ಹಾಸ್ಟೆಲ್, ಕಿಚನ್ಗಳು ಮುಂತಾದ ಮೂಲ ಸೌಕರ್ಯಗಳ ಅಭಿವೃದ್ಧಿಪಡಿಸುವುದಕ್ಕೆ ಗಮನ ಹರಿಸಲಾಗುವುದು ಅನ್ನೋದನ್ನು ತಿಳಿಸಿದ್ದಾರೆ.
ಮಹಿಳೆಯರ ಆರೋಗ್ಯ ಮತ್ತು ಯೋಗಕ್ಷೇಮದ ಬಗ್ಗೆ ಕಾಳಜಿ ವಹಿಸುವುದು, ಅನಿಮಿಯಾ, ಸ್ತನ ಕ್ಯಾನ್ಸರ್, ಗರ್ಭಕಂಠ ಕ್ಯಾನ್ಸರ್ ಹಾಗೂ ಆಸ್ಟಿಯೋಪೊರೋಸಿಸ್ ತಡೆ ಹಾಗೂ ತಗ್ಗಿಸುವಿಕೆಯನ್ನು ಗುರಿಯಾಗಿಸಿ ಮಹಿಳೆಯರಿಗೆ ಆರೋಗ್ಯಕರ ಜೀವನ ಒದಗಿಸಲು ಹಾಲಿ ಇರುವ ಆರೋಗ್ಯ ಸೇವೆಗಳನ್ನು ವಿಸ್ತರಿಸಲಾಗುವುದು ಎಂದು ತಿಳಿಸಿದ್ದಾರೆ. ನೆಕ್ಸ್ಟ್ ಪಾಯಿಂಟ್ ಏನಂದರೆ, ಸಾರ್ವಜನಿಕ ಪ್ರದೇಶಗಳಲ್ಲಿ ಮಹಿಳೆಯರಿಗಾಗಿ ಇನ್ನಷ್ಟು ಶೌಚಾಲಯಗಳನ್ನು ನಿರ್ಮಿಸುವುದಾಗಿ ಹೇಳಿದ್ದಾರೆ. ಸಂಸತ್ ಮತ್ತು ವಿಧಾನಸಭೆಗಳಲ್ಲಿ ಮಹಿಳೆಯರ ಪ್ರಾತಿನಿಧ್ಯ ಹೆಚ್ಚಿಸಲು ನಾರಿ ಶಕ್ತಿ ಅಧಿನಿಯಮ ವಿಧೇಯಕವನ್ನು ಜಾರಿಗೊಳಿಸ್ತೀವಿ ಅಂತ ತಿಳಿಸಿದ್ದಾರೆ. ಪೊಲೀಸ್ ಠಾಣೆಗಳಲ್ಲಿ ಶಕ್ತಿ ಡೆಸ್ಕ್ಗಳ ವಿಸ್ತರಣೆಯನ್ನು ಮಾಡ್ತೀವಿ ಅಂತ ಸಹ ಹೇಳಿದ್ದಾರೆ. ನೆಕ್ಸ್ಟ್ ಇನ್ನೊಂದು ಏನು ಅಂದರೆ, ಹಿರಿಯ ನಾಗರಿಕ ಯಾವ್ಯಾವ ಒಂದು ಘೋಷಣೆ ಮಾಡಿದ್ದಾರೆ ಗ್ಯಾರಂಟಿಗಳನ್ನು ಅಂತ ತಿಳಿಯೋಣ. ಹಿರಿಯ ನಾಗರಿಕರನ್ನು ಒಳಗೊಳ್ಳಲು ಮತ್ತು ಅವರಿಗೆ ಉಚಿತ ಹಾಗೂ ಗುಣಮಟ್ಟದ ಆರೋಗ್ಯ ಸೌಲಭ್ಯ ಒದಗಿಸಲು ಆಯುಷ್ಮಾನ್ ಭಾರತ್ ಯೋಜನೆನ ಇನ್ನೂ ಕೂಡ ನಾವು ವಿಸ್ತರಿಸ್ತೀವಿ ಅಂತ ಹೇಳಿದ್ದಾರೆ. ಇದು ಇವಾಗ ಆಲ್ರೆಡಿ ಇದೆ, ಅದರ ಒಂದು ಪ್ರಯೋಜನಗಳನ್ನು ಇನ್ನೂ ಒಂದು ಸ್ವಲ್ಪ ಜಾಸ್ತಿ ಮಾಡ್ತೀವಿ ಅನ್ನೋದನ್ನು ತಿಳಿಸಿದ್ದಾರೆ. ಮನೆ ಬಾಗಿಲಿಗೆ ಸರ್ಕಾರಿ ಸೇವೆಗಳನ್ನು ಪೂರೈಸುವುದು, ಅಂಚೆ ಹಾಗೂ ಡಿಜಿಟಲ್ ಜಾಲ ತಲುಪುವಿಕೆಗೆ ಹಾಗೂ ವಿಶ್ವಾಸಾರ್ಹತೆಯನ್ನು ವೃದ್ಧಿಸುವ ಮೂಲಕ ಹಿರಿಯ ನಾಗರಿಕರಿಗೆ ಸಾಮಾಜಿಕ ಭದ್ರತಾ ಪ್ರಯೋಜನಗಳು ಮತ್ತು ಇತರೆ ಅಗತ್ಯ ಸರ್ಕಾರಿ ಸೇವೆಗಳು ತಡೆರಹಿತವಾಗಿ ಸಿಗುವಂತೆ ನೋಡಿಕೊಳ್ತೀವಿ ಅಂತ ಸಹ ತಿಳಿಸಿದ್ದಾರೆ. Next, national senior citizen portal ಮೂಲಕ ಹಿರಿಯ ನಾಗರಿಕರ ಜ್ಞಾನ ಹಂಚಿಕೆಗೆ ಅವಕಾಶವನ್ನು ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಹಿರಿಯ ನಾಗರಿಕ ಸ್ನೇಹಿ ಮೂಲ ಸೌಕರ್ಯವನ್ನು ಒದಗಿಸ್ತೀವಿ ಅಂತ ಒಂದು ಘೋಷಣೆನ ಮಾಡಿದ್ದಾರೆ. ನೆಕ್ಸ್ಟ್ ಇನ್ನೊಂದೇನು ಅಂದರೆ, ಲಾಸ್ಟ್ ಒನು, ಸುಗಮ ತೀರ್ಥಯಾತ್ರೆಗೆ ಸವಲತ್ತನ್ನು ನಾವು ಕಲ್ಪಿಸಿಕೊಡ್ತೀವಿ ಅಂತ ಒಂದು ಘೋಷಣೆ ಮಾಡಿದ್ದಾರೆ. ನೆಕ್ಸ್ಟ್ ಏನು ಅಂದರೆ, ಬಡವರಿಗೆ ಯಾವ್ಯಾವ ರೀತಿ ಒಂದು ಘೋಷಣೆ ಮಾಡಿದ್ದಾರೆ ಗ್ಯಾರಂಟಿ ಘೋಷಣೆಗಳಂದರೆ, ಮುಂದಿನ 5 ವರ್ಷಗಳವರೆಗೆ ಉಚಿತ ಪಡಿತರ ಮುಂದುವರಿಸಲಾಗುವುದು. ಅಂದರೆ ಇವಾಗೇನು ಉಚಿತ ಅಕ್ಕಿ ಎಲ್ಲ ಕೊಡ್ತಾ ಇದ್ದಾರಲ್ಲ, ಅದನ್ನು ಇನ್ನೂ 5 ವರ್ಷಕ್ಕೆ ನಾವು ಮುಂದುವರಿಸ್ತೀವಿ ಅಂತ ಹೇಳಿದ್ದಾರೆ. ನೆಕ್ಸ್ಟು ಧಾನ್ಯಗಳು, ಖಾದ್ಯ ತೈಲ ಹಾಗೂ ತರಕಾರಿಗಳ ದರದಲ್ಲಿ ಸ್ಥಿರತೆಗಾಗಿ ಮತ್ತು ಬಡವರ ತಟ್ಟೆಗಳನ್ನು ಕಾಪಾಡಲು ಉತ್ಪಾದನೆಯಲ್ಲಿ ಸ್ವಾವಲಂಬನೆ ಸಾಧಿಸಲು ಗಮನ ಹರಿಸಲಾಗುವುದು ಅಂತ ಒಂದು ಘೋಷಣೆ ಮಾಡಿದ್ದಾರೆ. ಅಂದರೆ ಬೆಲೆ ಏರಿಕೆ ಏನೇನಾಗ್ತಿದೆ ಅದನ್ನು ನಾವು ಕಂಟ್ರೋಲಿಗೆ ತರ್ತೀವಿ ಅನ್ನೋದನ್ನು ಹೇಳಿದ್ದಾರೆ. ನೆಕ್ಸ್ಟು ಆಯುಷ್ಮಾನ್ ಭಾರತ್ ಮತ್ತು PM Awas ಯೋಜನೆಯನ್ನು ಇನ್ನೂ ನಾವು ಅಂದರೆ ಇನ್ನೂ ವಿಸ್ತರಿಸ್ತೀವಿ. ಆದರೆ ಏನು ಪ್ರಯೋಜನಗಳೈತೆ ಜನರಿಗೆ ಅದು ಮುಟ್ಟೋ ಹಾಗೆ ಪ್ರತಿಯೊಬ್ಬರಿಗೂ ಮುಟ್ಟೋ ಹಾಗೆ ಮಾಡ್ತೀವಿ ಮತ್ತು ಅದನ್ನ ಪ್ರಯೋಜನಗಳನ್ನು ಸಹ ನಾವು ವಿಸ್ತರಿಸಲಾಗುತ್ತೆ ಅಂತ ಹೇಳಿದ್ದಾರೆ. ಪ್ರತಿ ಮನೆಗೂ ಕುಡಿಯುವ ನೀರನ್ನು ಪೂರೈಕೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಮತ್ತು ಲಾಸ್ಟ್ ಒನ್ ಏನಂದರೆ, PM ಘರ್ ಯೋಜನೆಯಡಿ ಉಚಿತ ಸೋಲಾರ್ ವಿದ್ಯುತ್ ಒದಗಿಸುವ ಮೂಲಕ ವಿದ್ಯುತ್ ಬಿಲ್ಲನ್ನು ನಾವು ಶೂನ್ಯ ಮಾಡ್ತೀವಿ ಅಂತ ಸಹ ಒಂದು ಗ್ಯಾರಂಟಿ ಘೋಷಣೆ ಮಾಡಿದ್ದಾರೆ. ನೆಕ್ಸ್ಟು ರೈತರಿಗೆ ಏನೇನು ಮಾಡಿದ್ದಾರೆ ನೋಡೋಣ ಬನ್ನಿ. ಮತ್ತಷ್ಟು ತಾಂತ್ರಿಕ ನೆರವಿನೊಂದಿಗೆ ತ್ವರಿತ ಮತ್ತು ಇನ್ನಷ್ಟು ನಿಖರ ಮೌಲ್ಯಮಾಪನ, ತ್ವರಿತ ಪಾವತಿಗಳು ಮತ್ತು ಶೀಘ್ರ ಸಮಸ್ಯೆ ಪರಿಹಾರ ಕಾರ್ಯಕ್ರಮಗಳನ್ನು ಒದಗಿಸಲು PM Fasal ವಿಮಾ ಯೋಜನೆಯನ್ನು ಬಲಗೊಳಿಸಲಾಗುವುದು ಅಂತ ತಿಳಿಸಿದ್ದಾರೆ. ಈಗ ಆಲ್ರೆಡಿ ಅದಿದೆ PM Fasal ವಿಮಾ ಯೋಜನೆ, ಅದನ್ನು ಇನ್ನಷ್ಟು ನಾವು ಸ್ಟ್ರಾಂಗ್ ಮಾಡ್ತೀವಿ. ಅಂದರೆ ಜನರಿಗೆ ಬೇಗ ಒಂದು ಹೆಲ್ಪ್ ಆಗೋ ಥರ, ಟೆಕ್ನಿಕಲ್ ಪ್ರಾಬ್ಲಮ್ ಇಲ್ದಿರ ಒಂದು ಬೇಗ ಇನ್ನಷ್ಟು ಒಂದು ಯಾವುದೇ ಒಂದು ಸೌಲಭ್ಯ ಸಿಗಬೇಕು ಅನ್ನೋ ಥರ ಮಾಡ್ತೀವಿ ಅಂತ ಹೇಳಿದ್ದಾರೆ. ಕನಿಷ್ಠ ಬೆಂಬಲ ಬೆಲೆಯನ್ನು ಕಾಲದಿಂದ ಕಾಲಕ್ಕೆ ಹೆಚ್ಚಿಸುವುದನ್ನು ಮುಂದುವರಿಸಲಾಗುವುದು. ನೆಕ್ಸ್ಟ್ ಏನಂದರೆ ಬೆಳೆ ಮಾಹಿತಿ, ಕೀಟನಾಶಕ, ನೀರಾವರಿ, ಮಣ್ಣಿನ ಆರೋಗ್ಯ ಮತ್ತು ಹವಾಮಾನ ಮಾಹಿತಿಗಳಂತಹ ಕೃಷಿ ಸಂಬಂಧಿ ಚಟುವಟಿಕೆಗಳಿಗಾಗಿ ಸ್ವದೇಶಿ ಭಾರತ್ ಕೃಷಿ ಉಪಗ್ರಹ ಉಡಾವಣೆಯನ್ನು ಮಾಡ್ತೀವಿ ಅಂತ ತಿಳಿಸಿದ್ದಾರೆ. ನೆಕ್ಸ್ಟು ವಾರ್ಷಿಕವಾಗಿ 6,000 ರೂಪಾಯಿ ಏನು ಕೊಡ್ತಾ ಇದ್ದೀವಿ ಅದನ್ನು ಸಹ ನಾವು ಮುಂದುವರಿಸ್ತೀವಿ ಅಂತ ಹೇಳಿದ್ದಾರೆ. ನೈಸರ್ಗಿಕ ಕೃಷಿ ಮತ್ತು ಬೆಳೆ ವೈವಿಧ್ಯತೆಗೆ ನಾವು ಗಮನ ಹರಿಸ್ತೀವಿ ಅಂತ ಒಂದು ಘೋಷಣೆನ ಮಾಡಿದ್ದಾರೆ. ನೆಕ್ಸ್ಟ್ ಘೋಷಣೆ ಏನು ಅಂದರೆ ಮೂಲ ಸೌಕರ್ಯ, ಅಂದರೆ ಮೂಲ ಸೌಕರ್ಯಗಳನ್ನು ನಾವು ಏನೇನು ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಅಂದರೆ ಪ್ರಯಾಣಿಕರು ಮತ್ತು ಸರಕು ಸಾಗಣೆ ಸಾಮರ್ಥ್ಯ ಹೆಚ್ಚಿಸಲು ರೈಲು ಜಾಲಗಳ ವಿಸ್ತರಣೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಕವಚ ರೈಲು ರಕ್ಷಣೆ ವ್ಯವಸ್ಥೆ ವಿಸ್ತರಣೆ, ರೈಲ್ವೆ ನಿಲ್ದಾಣಗಳ ಮರು ಅಭಿವೃದ್ಧಿ, ಮೆಟ್ರೋ ನೆಟ್ವರ್ಕ್ಗಳ ವಿಸ್ತರಣೆ, ಗ್ರಾಮೀಣ ರಸ್ತೆ ಸಂಪರ್ಕ ವಿಸ್ತರಣೆ, ಇಕ್ಕಟ್ಟು ಉಂಟಾಗದಂತೆ ಮುಖ್ಯ ನಗರಗಳ ಸುತ್ತಲೂ ವರ್ತುಲ ರಸ್ತೆ ನಿರ್ಮಾಣ ಮಾಡ್ತೀವಿ ಅಂತ ಸಹ ತಿಳಿಸಿದ್ದಾರೆ. ವಿದ್ಯುನ್ಮಾನ ವಾಹನಗಳಿಗೆ ಉತ್ತೇಜನ, ಹೆಚ್ಚು ಚಾರ್ಜಿಂಗ್ ಸ್ಟೇಷನ್ಗಳ ಸ್ಥಾಪನೆಯನ್ನು ಮಾಡ್ತೀವಿ ಅಂತ ತಿಳಿಸಿದ್ದಾರೆ. ನೆಕ್ಸ್ಟು ಪರಂಪರೆಗೆ ಸಂಬಂಧಪಟ್ಟಂತೆ ಧಾರ್ಮಿಕ ಮತ್ತು ಪ್ರವಾಸಿ ತಾಣಗಳ ಅಭಿವೃದ್ಧಿಯನ್ನು ಮಾಡ್ತೀವಿ ಅಂತ ಹೇಳ್ಕೊಂಡಿದ್ದಾರೆ. ಅಯೋಧ್ಯದ ಸಮಗ್ರ ಅಭಿವೃದ್ಧಿನ ಮಾಡ್ತೀವಿ ಅಂತ ಸಹ ತಿಳಿಸಿದ್ದಾರೆ. ಭಾರತದ ಸಾಹಿತ್ಯ ಕೃತಿಗಳನ್ನು ವಿದೇಶಿ ಭಾಷೆಗಳಿಗೆ ಭಾಷಾಂತರ ಮಾಡುವುದು, ASI ಕಟ್ಟಡಗಳ ಅಭಿವೃದ್ಧಿ, ಭಾರತದ ಮದುವೆಗಳ ಶ್ರೀಮಂತಿಕೆಯನ್ನು ಪ್ರದರ್ಶಿಸಲು ಭಾರತದಲ್ಲಿ ವಿವಾಹಗಳಿಗೆ ಉತ್ತೇಜನವನ್ನು ನೀಡ್ತೀವಿ ಅಂತ ತಿಳಿಸಿದ್ದಾರೆ. ನೆಕ್ಸ್ಟು ಆಡಳಿತಕ್ಕೆ ಸಂಬಂಧಪಟ್ಟಂತೆ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮುಂದುವರಿಕೆ ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ. ಒಂದು ದೇಶ ಒಂದು ಚುನಾವಣೆ ಮತ್ತು ಸಾಮಾನ್ಯ ಮತದಾರರ ಪಟ್ಟಿ ವ್ಯವಸ್ಥೆಯನ್ನು ಜಾರಿಗೆ ತರ್ತೀವಿ ಅಂತ ತಿಳಿಸಿದ್ದಾರೆ. ನೆಕ್ಸ್ಟ್ ಏನು ಅಂದರೆ ದೇಶಾದ್ಯಂತ ಏಕರೂಪ ನಾಗರಿಕ ಸಂಹಿತೆಯನ್ನು ಜಾರಿಗೆ ತರುವುದು, ಪೌರತ್ವ ತಿದ್ದುಪಡಿ ಕಾಯ್ದೆಯನ್ನು ಅನುಷ್ಠಾನಗೊಳಿಸಲಾಗುವುದು. ಕೋರ್ಟ್ಗಳಲ್ಲಿ ಬಾಕಿ ಇರುವ ಪ್ರಕರಣಗಳ ತ್ವರಿತ ಇತ್ಯರ್ಥಕ್ಕೆ ರಾಷ್ಟ್ರೀಯ ವ್ಯಾಜ್ಯ ನೀತಿನ ಜಾರಿ ಮಾಡ್ತೀವಿ ಅಂತ ಸಹ ತಿಳಿಸಿದ್ದಾರೆ. ಮತ್ತು ಯುವ ಜನತೆಗೆ ಏನು ಒಂದು ಗ್ಯಾರಂಟಿ ಘೋಷಣೆ ಮಾಡಿದ್ದಾರೆ ಅಂದರೆ ಪ್ರಶ್ನೆ ಪತ್ರಿಕೆ ಸೋರಿಕೆಯನ್ನು ತಡೆಯಲು BJP ಕಾನೂನನ್ನು ಜಾರಿಗೆ ತರಲಿದೆ.
ಪಾರದರ್ಶಕ ಪಬ್ಲಿಕ್ ಪರೀಕ್ಷೆಗಳನ್ನು ನಡೆಸಲಾಗುವುದು. ಯುವಜನರ ನಡುವೆ ಉದ್ಯಮಶೀಲತೆಗೆ ಉತ್ತೇಜನ ನೀಡಲು ಸ್ಟಾರ್ಟಪ್ ಪರಿಸರ ವ್ಯವಸ್ಥೆ ವಿಸ್ತರಣೆಯನ್ನು ಮಾಡ್ತೀವಿ ಅಂತ ಸಹ ತಿಳಿಸಿದ್ದಾರೆ. ಮೂಲ ಸೌಕರ್ಯ ಅಭಿವೃದ್ಧಿ ಮೂಲಕ ಉದ್ಯೋಗಗಳನ್ನ ನಾವು ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ವಿಸ್ತೃತ ಪ್ರವಾಸಿ ವಲಯದ ಮೂಲಕ ಉದ್ಯೋಗ ಅವಕಾಶವನ್ನು ವಿಸ್ತರಿಸ್ತೀವಿ ಅಂತ ಸಹ ತಿಳಿಸಿದ್ದಾರೆ. ನೆಕ್ಸ್ಟು ಕಾರ್ಮಿಕರಿಗೆ ಕನಿಷ್ಠ ಕೂಲಿ ಬಗ್ಗೆ ಒಂದಷ್ಟು ಪರಾಮರ್ಶೆನ ನಾವು ಮಾಡಿ ಆಗಾಗ ಒಂದು ಪರಾಮರ್ಶೆನ ಮಾಡ್ತೀವಿ ಮತ್ತು ಅದನ್ನು ಟೈಮಿನ ಅಂದರೆ ಕಾಲ ಕಾಲಕ್ಕೆ ತಕ್ಕಂತೆ ನಾವು ಅದನ್ನು ಒಂದು ಅಮೌಂಟನ್ನು ನಿಶ್ಚಯ ಮಾಡ್ತೀವಿ ಅನ್ನೋದು ಸಹ ತಿಳಿಸಿದ್ದಾರೆ. ಈ ಶ್ರಮ್ ಪೋರ್ಟಲ್ಗೆ ಆಟೋ, ಟ್ಯಾಕ್ಸಿ, ಟ್ರಕ್ ಹಾಗೂ ಇತರೆ ಚಾಲಕರ ಸೇರ್ಪಡೆಗೆ ಮತ್ತು ಅವರಿಗೆ ವಿಮೆ ಹಾಗೂ ಇತರೆ ಕಲ್ಯಾಣ ಕಾರ್ಯಕ್ರಮಗಳಲ್ಲಿ 100% ಅಷ್ಟು ಕವರೇಜ್ ಸಿಗುವಂತೆ ನೋಡಿಕೊಳ್ತೀವಿ ಅಂತ ಹೇಳಿದ್ದಾರೆ. ಗಿಗ್ ಸೇರಿದಂತೆ ಅಸಂಘಟಿತ ವಲಯದ ಕಾರ್ಮಿಕರಿಗೆ ಸಹಾಯವಾಗಲು ಈ ಶ್ರಮ್ ಪೋರ್ಟಲ್ನ ವಿಸ್ತರಿಸ್ತೇವೆ ಮಾಡ್ತೀವಿ ಅಂತ ಸಹ ತಿಳಿಸಿದ್ದಾರೆ. ಹಬ್ಬಗಳಲ್ಲಿ ವಲಸೆ ಕಾರ್ಮಿಕರಿಗಾಗಿ ವಿಶೇಷ ರೈಲುಗಳನ್ನು ಬಿಡ್ತೀವಿ ಅಂತ ಸಹ ಹೇಳಿದ್ದಾರೆ. ಟ್ರಕ್ ಚಾಲಕರಿಗೆ ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಉತ್ತಮ ಸೌಲಭ್ಯವನ್ನು ಒದಗಿಸ್ತೀವಿ ಅಂತ ತಿಳಿಸಿದ್ದಾರೆ. ನೆಕ್ಸ್ಟು ONDC ಅಳವಡಿಸಿಕೊಳ್ಳಲು ಮತ್ತು ತಂತ್ರಜ್ಞಾನದ ಶಕ್ತಿ ಬಳಸಿಕೊಂಡು ತಮ್ಮ ಉದ್ಯಮವನ್ನು ವಿಸ್ತರಿಸಲು ಸಣ್ಣ ವ್ಯಾಪಾರಿಗಳು ಮತ್ತು MSAEಗಳಿಗೆ ಪ್ರೋತ್ಸಾಹವನ್ನು ನೀಡ್ತೀವಿ ಅಂತ ಹೇಳಿದ್ದಾರೆ. PM Vishwakarma ಯೋಜನೆನ ನಾವಿನ್ನೂ ವಿಸ್ತರಣೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ನೆಕ್ಸ್ಟು ಸಣ್ಣ ಉದ್ಯಮಗಳ ನಿಯಮ ಹಾಗೂ ನಿಯಂತ್ರಣವನ್ನು ಸರಳೀಕರಣಗೊಳಿಸಲಾಗುವುದು ಅಂತ ಸಹ ತಿಳಿಸಿದ್ದಾರೆ. ನೆಕ್ಸ್ಟು ಜಾಗತಿಕತೆಗೆ ಸಂಬಂಧಪಟ್ಟಂತೆ ಗ್ಲೋಬಲ್ ಸೌತ್ನಲ್ಲಿನ ಮುಂಚೂಣಿ ಧ್ವನಿಯಾಗಿ ಭಾರತದ ಸ್ಥಾನವನ್ನು ಬಲಪಡಿಸ್ತೀವಿ ಅಂತ ಹೇಳಿದ್ದಾರೆ. ಭಾರತದ ಮಾನವೀಯ ನೆರವು ಮತ್ತು ವಿಪತ್ತು ಪರಿಹಾರ ಕಾರ್ಯಕ್ರಮಗಳ ಮುಂದುವರಿಕೆ ನಡೆಸಲಾಗುವುದು ಅಂತ ಸಹ ಹೇಳಿದ್ದಾರೆ. ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿ ಕಾಯಂ ಸ್ಥಾನಕ್ಕಾಗಿ ಹೋರಾಟ ಮುಂದುವರಿಕೆ ನಡೆಸ್ತೀವಿ ಅಂತ ಹೇಳಿದ್ದಾರೆ. ಜಾಗತಿಕ ಭಯೋತ್ಪಾದನೆ ವಿರುದ್ಧ ತಿಳುವಳಿಕೆ ಮೂಡಿಸುವ ಪ್ರಯತ್ನ ಮುಂದುವರಿಕೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ನೆರೆಹೊರೆಯವರು ಮೊದಲು ನೀತಿಗೆ ಆದ್ಯತೆ ನೀಡುವುದನ್ನು ಮುಂದುವರಿಸುವುದು. ಭಾರತದ ಬೆಳವಣಿಗೆ ಮತ್ತು ಸಮೃದ್ಧತೆಯಲ್ಲಿ NRI ಪಾಲ್ಗೊಳ್ಳುವಿಕೆ ಇನ್ನೂ ಮುಂದುವರಿಯುತ್ತೆ ಅಂತ ಸಹ ತಿಳಿಸಿದ್ದಾರೆ. ನೆಕ್ಸ್ಟು ಸುರಕ್ಷಿತ ಭಾರತಕ್ಕೆ ಸಂಬಂಧಪಟ್ಟಂತೆ ಅನುದಾನ, ಸಾಮರ್ಥ್ಯ ವೃದ್ಧಿ, ಮೂಲ ಸೌಕರ್ಯ ಉನ್ನತೀಕರಣ ಮತ್ತು ಮೀಸಲಾದ ಸಂಶೋಧನಾ ಅನುದಾನಗಳ ಮೂಲಕ ಹಾಲಿ ಸಂಸ್ಥೆಗಳ ಉನ್ನತೀಕರಣ ಮಾಡಲಾಗುವುದು ಅಂತ ಹೇಳಿದ್ದಾರೆ. ಈಶಾನ್ಯ ರಾಜ್ಯದಲ್ಲಿ ಅಶಾಂತಿ ಉಂಟಾಗಿರುವ ಪ್ರದೇಶಗಳಲ್ಲಿ ಸಮಸ್ಯೆಗಳನ್ನು ಪರಿಹರಿಸುವುದನ್ನು ಮುಂದುವರಿಸ್ತೀವಿ ಮತ್ತು ಹಂತ ಹಂತವಾಗಿ ಅಫ್ಸಾ ಅನ್ನು ತೆಗೆದು ಹಾಕ್ತೀವಿ ಅಂತ ಸಹ ಹೇಳಿದ್ದಾರೆ.
ಸಶಸ್ತ್ರ ಪಡೆಗಳ ಉನ್ನತೀಕರಣವನ್ನು ನಡೆಸ್ತೀವಿ ಅಂತ ತಿಳಿಸಿದ್ದಾರೆ. ಭಾರತದ ಸೈಬರ್ ಭದ್ರತೆಯನ್ನು ಬಲಪಡಿಸುವುದು, ಗಡಿಗಳಲ್ಲಿ ಮೂಲ ಸೌಕರ್ಯವನ್ನು ಅಭಿವೃದ್ಧಿ ಮಾಡಲಾಗುವುದು, ಅಪರಾಧ ತನಿಖೆಗಳಿಗೆ ನೆರವಾಗಲು ಮತ್ತು ಕಾನೂನು ಪ್ರಕ್ರಿಯೆ ಚುರುಕುಗೊಳಿಸಲು ವಿಧಿವಿಜ್ಞಾನ ಪ್ರಕ್ರಿಯೆಗೆ ವೇಗ ನೀಡಲಾಗುವುದು ಅಂತ ತಿಳಿಸಿದ್ದಾರೆ. ನೆಕ್ಸ್ಟು, ಅಭಿವೃದ್ಧಿಗೆ ಗಮನ ಹರಿಸುವುದರಿಂದ ಮತ್ತು ಬಹುರೂಪಿ ಪ್ರಯತ್ನ ಅಳವಡಿಸುವ ಮೂಲಕ ಎಡಪಂಥೀಯ ಉಗ್ರವಾದವನ್ನು ಅಂತ್ಯಗೊಳಿಸುವುದು. ನೆಕ್ಸ್ಟು, ನೂತನ ದಂಡ ಸಂಹಿತೆ ಜಾರಿನ ಮಾಡ್ತೀವಿ ಅಂತ ಸಹ ತಿಳಿಸಿದ್ದಾರೆ. ಸೊ ಇಷ್ಟು ಒಂದು ಎಲ್ಲ ಒಂದು ಗ್ಯಾರಂಟಿ ಘೋಷಣೆಗಳನ್ನು ಮಾಡಿದ್ದಾರೆ. ಕೆಲವೊಂದು ಈಗ ಆಲ್ರೆಡಿ ಜಾರಿನಲ್ಲಿದೆ, ಕೆಲವೊಂದನ್ನು ಮಾತ್ರ ಇವರು ಹೊಸದಾಗಿ ಆ್ಯಡ್ ಮಾಡಿದ್ದಾರೆ ಅಷ್ಟೇ. ಬಟ್ ಇವನ್ನೆಲ್ಲ ನಾವು ಹಳೇದು ಏನೇನಿದೆ ಅದನ್ನೆಲ್ಲ ನಾವು ನಡ್ಸ್ಕೊಂಡು ಹೋಗ್ತೀವಿ ಅನ್ನೋ ಥರ ಅವರು ಗ್ಯಾರಂಟಿನ ಪ್ರಧಾನಮಂತ್ರಿಯವರು ಘೋಷಣೆ ಮಾಡಿದ್ದಾರೆ. ಮತ್ತು ನಿಮಗೆ ಕಾಂಗ್ರೆಸ್ ಅವರು ಒಂದಷ್ಟು ಗ್ಯಾರಂಟಿ ಘೋಷಣೆ ಮಾಡಿದ್ದಾರೆ. ಈಗ ಆಲ್ರೆಡಿ ನಾನು ಒಂದು ವೀಡಿಯೋ ಮಾಡಿ ನಾನು ಅಪ್ಲೋಡ್ ಮಾಡಿದ್ದೀನಿ, ನಿಮ್ಗೆ ಬೇಕಾದರೆ ಹೋಗಿ ಚೆಕ್ ಮಾಡ್ಕೋಬೋದು. ಇದು BJPಯವರು ಗ್ಯಾರಂಟಿ ಘೋಷಣೆ ಮಾಡಿರುವಂಥ ಒಂದು ಸಂಪೂರ್ಣ ಮಾಹಿತಿ. ನಿಮ್ಗೆ ಈ ಮಾಹಿತಿ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.